ನಮಸ್ಕಾರ ವೀಕ್ಷಕರೇ, Ms.Kannadati News ಚಾನೆಲ್ಗೆ ಸ್ವಾಗತ. ನೀವು ಕೂಡ ಕನ್ನಡಿಗರಾಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೌದು ವೀಕ್ಷಕರೇ, ಇವಾಗ ಬಂದಿರುವಂಥ ಒಂದು ಮುಖ್ಯವಾದ ಮಾಹಿತಿ ಏನಂದರೆ, ಈಗಾಗಲೇ ಚಿನ್ನದ ಬೆಲೆ ಸಿಕ್ಕಾಪಟ್ಟೆ ಏರಿಕೆ ಆಗಿದೆ. ಇದಾಗಲೇ ಚಿನ್ನದ ಬೆಲೆ ಡಬಲ್ ಏರಿಕೆ ಆಗಿತ್ತು. ಆದರೆ 2026ರಲ್ಲಿ ಚಿನ್ನದ ಬೆಲೆ ಎಷ್ಟಾಗಬಹುದು ಎನ್ನುವ ಕ್ಯೂರಿಯಾಸಿಟಿ ನಿಮಗೆ ಇರ್ಬೋದು. ಹಾಗಾಗಿ ಈ ಬಗ್ಗೆ ಇದೀಗ ತಜ್ಞರೇ ಮಾಹಿತಿಯನ್ನು ನೀಡಿದ್ದಾರೆ. ಹಾಗಿದ್ರೆ 2020ರಲ್ಲಿ ಚಿನ್ನದ ಬೆಲೆ ಎಷ್ಟಾಗಬಹುದು? ಚಿನ್ನದ ಬೆಲೆ ಈಗ ಚಿನ್ನದ ಬೆಲೆಯನ್ನು ಕೂಡ ಮೀರಿಸ್ತಾ ಇದೆ. ಹೌದು, ಏಕೆಂದರೆ ಚಿನ್ನ ಮಾತ್ರವಲ್ಲ, ಬೆಳ್ಳಿ, ಪ್ಲಾಟಿನಂ, ಕಾಪರ್ ಇತ್ಯಾದಿ ಅಮೂಲ್ಯ ಲೋಹಗಳ ಬೆಲೆ ಕೂಡ ಕಳೆದ ಒಂದು ವರ್ಷದಿಂದ ಅಸಹಜವಾಗಿ ಏರಿಕೆ ಆಗ್ತಾ ಇದೆ. ಚಿನ್ನದ ಬೆಲೆ ಕಳೆದ ಒಂದು ವರ್ಷದಲ್ಲಿ 65%ರಷ್ಟು ಏರಿದೆ. ಜೊತೆಗೆ ಈ ಏರಿಕೆಯ ಓಟ ನಿಲ್ಲುವ ತಕ್ಷಣ ಕಾಣ್ತಾ ಇಲ್ಲ. ಚಿನ್ನ ತನ್ನ ಗರಿಷ್ಠ ಮಟ್ಟ ಮುಟ್ಟಿತ್ತು ಎಂದು ಭಾವಿಸಿದರೆ ಎಣಿಕೆ ಇದೀಗ ಅಲ್ಲ. ಹೌದು, ಏಕೆಂದರೆ 2 ವರ್ಷಗಳ ಹಿಂದೆ 2023 ಅಕ್ಟೋಬರ್ ರಂದು 89ರಂದು 24 ಕ್ಯಾರೆಟ್ನ ಒಂದು ಪ್ರತಿ ಗ್ರಾಮ್ಗೆ ಚಿನ್ನದ ಬೆಲೆ 5,688 ರೂಪಾಯಿ ಇತ್ತು. ಈಗ 2025ರಲ್ಲಿ ಅಕ್ಟೋಬರ್ನ 12,315 ರೂಪಾಯಿ ಏರಿದೆ. ಸೊ ಈ ಒಂದು ಬೆಲೆ ಕೂಡ ಇದರ ಡಬಲ್ ಆಗಿದೆ. ಸೊ 22 ಕ್ಯಾರೆಟ್ ಚಿನ್ನದ ಬೆಲೆ 2 ವರ್ಷ ಹಿಂದೆ 5,262 ಇತ್ತು. ಈಗ ಅದು 11,290 ಆಗಿದೆ. ಸೊ ಬೆಳ್ಳಿ ಬೆಲೆ 2023ರಲ್ಲಿ ಕಿಲೋಗೆ 68,800 ಇತ್ತು. ಆದರೆ 2024ರಲ್ಲಿ 93,400 ಆಗಿದೆ. ಆದರೆ ಈಗ 2025ರಲ್ಲಿ 1 ಲಕ್ಷ ಆಗಿದೆ. ಹಾಗಾಗಿ ಮುಂದೆ ಎಷ್ಟು ದರ ಇರುತ್ತೆ? ಮುಂದಿನ ದಿನಗಳಲ್ಲಿ ಬಂಗಾರದ ಬೆಲೆ ಕಡಿಮೆಗೊಳ್ಳುವ ಸಾಧ್ಯತೆ ಇಲ್ಲ. ಸೊ ಬೆಲೆ ಏರಿಕೆ ವೇಗವು ಮುಂದಾಗ್ತಾ ಇದೆ. ಸೊ ದಿನಕ್ಕೆ 50 ರೂಪಾಯಿಯಿಂದ 200 ರೂಪಾಯಿವರೆಗೆ ಬೆಲೆ ಏರಬಹುದು ಅಂತ ಹೇಳಿ ತಜ್ಞರು ನಿರೀಕ್ಷೆ ಮಾಡಿದ್ದಾರೆ. ಅಂದಾಜು ಪ್ರಕಾರ 2026ರಲ್ಲಿ ಅಕ್ಟೋಬರ್ ತನಕ ಚಿನ್ನದ ಬೆಲೆ ಗ್ರಾಮ್ಗೆ 15,000 ರೂಪಾಯಿ ಗಡಿ ದಾಟಿ ಹೊಸ ದಾಖಲೆಯನ್ನು ನಿರ್ಮಿಸಬಹುದು. ಸೊ ಬೆಳ್ಳಿಯ ಬೆಲೆಯು ಕೂಡ 2 ಲಕ್ಷ ರೂಪಾಯಿ ದಾಟಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಚಿನ್ನ ಬೆಳ್ಳಿ ಬೆಲೆಗಳ ಐತಿಹಾಸಿಕವಾಗಿ ಗಮನಿಸಿದಾಗ ವಾರ್ಷಿಕವಾಗಿ 8%ರಿಂದ 15ರಷ್ಟು ಏರಿಕೆಯಾಗುವುದನ್ನು ಕಾಣಬಹುದು. ಆದರೆ ಕಳೆದ ಒಂದು ವರ್ಷದಿಂದ ಅವೆರಡು ಕೂಡ 60%ಕ್ಕಿಂತಲೂ ಅಧಿಕ ಪ್ರಮಾಣದಲ್ಲಿ ಹೆಚ್ಚಳ ಕಂಡಿದೆ. ಸೊ ಇದಕ್ಕೆ ಹಲವು ಕಾರಣಗಳು ಕೂಡ ಇವೆ. ಚಿನ್ನ ಸೀಮಿತವಾಗಿ ಲಭ್ಯ ಇಲ್ಲದೆ ಇರುವುದು, ಜಾಗತಿಕವಾದಂತಹ ಅನಿಶ್ಚಿತತೆ, ಅದೇ ರೀತಿ ಆರ್ಥಿಕ ಬೆಳವಣಿಗೆ ಜೊತೆಗೆ ಮಂದಗೂಡಿರುವುದು. ಸೊ ವಿವಿಧ ಅದೇ ರೀತಿ ಸೆಂಟ್ರಲ್ ಬ್ಯಾಂಕ್ಗಳು ಚಿನ್ನವನ್ನು ಹೆಚ್ಚೆಚ್ಚು ಖರೀದಿ ಮಾಡ್ತಾ ಇರೋದು. ಸೊ ಇದೆಲ್ಲ ಕೂಡ ಕಾರಣ ಆಗಿದೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕನ್ನು ಕೊಡಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನನ್ನ ಚಾನಲ್ಗೆ ನೀವು ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡಿ.